ಮುದ್ದು ರಾಮನ ಹತ್ತನೆಯ ಅವತಾರ, ಮುದ್ದು ರಾಮನ ನಿಲುವು, ಮುದ್ದು ರಾಮನ ನಿಲುವು. ಒಂಬತ್ತನೆಯ ಪ್ರಕರಣ, ಅರವತ್ತ್ಮೂರು ಚೌಪದಿಗಳು. ದೃಷ್ಟಿಯಂತಿದೆ ಚಿತ್ರ, ದೃಷ್ಟಿಯಂತಿದೆ ಚಿತ್ರ. ದೃಷ್ಟಿ ಒಂದು ಕಣ್ಣಿನ ನೋಟ, ನೋಡುವ ಶಕ್ತಿ, ಕಣ್ಣು, ನೇತ್ರ, ಆಲೋಚನೆ, ವಿಚಾರ, ಅರಿವು, ಜ್ಞಾನ, ಅಭಿಪ್ರಾಯ, ಹಾಂ ಇವೆಲ್ಲ ಅರ್ಥ. ಸಂಸ್ಕೃತ ಶಬ್ದ ನಾಮಪದ. ಚಿತ್ರ ಏನೇನು ಆಕೃತಿ ಇದೆಯೋ, ಏನೇನು ಸಂಗತಿಗಳಿವೆಯೋ, ಎದುರಿಗೆ ಏನು ಕಾಣಿಸ್ತಾ ಇದೆಯೋ ಅದೆಲ್ಲವೂ ಚಿತ್ರ. ಏನೇನು ನಮ್ಮ ಸುತ್ತಮುತ್ತಲು ಏನು ಕಾಣ್ತಾ ಇದೆಯಲ್ಲ ಅದೆಲ್ಲ ಚಿ ಸಂಗತಿಗಳು. ಅಂದರೆ ಯಾವ ಭಾವದಿಂದ, ಯಾವ ಅರಿವಿನಿಂದ ನೀ ನೋಡ್ತಿ ಎಲ್ಲವನ್ನ ಎಲ್ಲವನ್ನ ನೋಡ್ತಿ ಹಾಗೇ ಇರುತ್ತದೆ ಆ ವಸ್ತು. ಅಂದರೆ ನಿನ್ನಲ್ಲಿ ಭಾವ ಬಹಳ ಮುಖ್ಯ. ನಿನ್ನಲ್ಲಿ ಒಳ್ಳೆಯ ಭಾವವನ್ನು ನೀನು ಇಟ್ಟುಕೊಂಡಿರಬೇಕು ಅನ್ನುವಂಥದ್ದು. ದೃಷ್ಟಿಯಂತಿದೆ ಚಿತ್ರ. ಅರವತ್ತು ಇದ್ರೊಳಗಿರೋವೆಷ್ಟು? ಅರವತ್ತ್ಮೂರು ಚೌಪದಿಗಳು. ಓದ್ತಾ ಇರ್ತೇನೆ. ಜ್ಞಾನ ಮಾರ್ಗ ಇದರ ಉದಾಹರಣೆ ಕೊಡ್ತಾರೆ. ಈಗ ಒಂದನೇದ್ದೇನು ಓದ್ತೇನಲ್ಲ, ಇದು ನಾವು ಕ ಕಗ್ಗತ್ತಲೆಯಲ್ಲಿ ಹೋಗ್ತಿರ್ಬೇಕಾದ್ರೆ ಒಂದು ಗಿಡ ದೆವ್ವದಂಗೂ ಕಾಣಿಸ್ತಂತ, ಅಯ್ಯೋ ದೆವ್ವಿದೆ ಅಂತ ಓಡಿ ಬರ್ತೇವಂತ. ಆ ಅರ್ಥದೊಳಗಲ್ಲಿ ಮಂಜಿನಲ್ಲಿ ಕಾಣಿಸದು ಇರುವ ಮರ ಕಣ್ಣೆದರು, ಅತ್ತ ಸರಿದರೆ ಮಂಜು ವೃಕ್ಷ ಪ್ರತ್ಯಕ್ಷ, ಇಲ್ಲವೆನ್ನುವೆಯೇನು ಇತ್ತು ಇದು ಇದ್ದಲ್ಲೇ, ದೃಷ್ಟಿಯಂತಿದೆ ಚಿತ್ರ ಮುದ್ದು ರಮಂ. ಹೊಸೆದು ಭಸ್ಮವ ಹಣೆಗೆ ಮರೆತು ದಯವಾತ್ಸಲ್ಯ, ಅಹ ಭೋಗದಲ್ಲಿ ಮುಳುಗಿದರೆ ಆತಲೊಳಲೊಟ್ಟೆ, ಅಷ್ಟಮನದಿಂದ್ರಿಯಕ್ಕೆ ಅಳಾದರೇನಿದೆಯೋ, ಭಾವದಂತಿದೆ ಜೀವ ಮುದ್ದು ರಮ. ದೇ ಆ ಹೂ ಏನು ಮಾಡ್ತದ ಅಂತ ಹೂವಿನ ಬಗ್ಗೆ ಎಷ್ಟು ಚಂದ ವರ್ಣನೆ ಮಾಡ್ಯಾರ ನೋಡ್ರಿ. ದೇವನಡಿ ನಿಲಬಹುದು, ಜಡಗೇರ ಬರಬಹುದು, ಹೂ ಸಲ್ಲಾಪ ಮಂಚವನ್ನು ಸಿಂಗರಿಸಬಹುದು, ಕವಿ ಕಣ್ಗೆ ಚಲುವಾಗಿ ಬಾಡಿ ಅದು ನಿಲ್ಲುವುದು ನಿಲ್ಲಬಹುದು, ಬಳಸಿದಂತಿದೆ ವಸ್ತು ಮುದ್ದು ರಮ.
ಸಪ್ಪೆ ಅನ್ನವನುಂಡು ನೀನಗುತ್ತಲಿರಬಹುದು, ರುಚಿಯ ತರದಿರಬಹುದು ಮೃಷ್ಟಾನ್ನ ನಿನಗೆ. ನಿನ್ನ ಮನಸ್ಸಂತಿಹುದು ನಲಿವು ಅದರಂತಿಹುದು, ಎದೆ ಕದಡಿ ನಿಲದಿರಲೇ ಮುದ್ದು ರಮ. ಯಾರ ನುಡಿ ಏನಿರಲಿ, ನಂಟು ಎಂಥದೇ ಇರಲಿ, ನೀನೋಡುವಂಥದರ ಮೌಲ್ಯಮಾಪನವೋ. ಒಬ್ಬನೇ ಬಾನರವಿ ಕಂಡಂತೆ ಆ ಕಾಂತಿ, ಚಿತ್ತ ಹದಗೆಡದಿರಲಿ ಮುದ್ದು ರಮ. ಸರಿ ಸಮ ಸರಿ ಅಸಮ ಸರಿ ತಪ್ಪು ಕರಿ ಬಿಳುಪು ಹಗಲಿರುಳು, ಅವರವರ ಮಾನಸಿಕೆ ಸಿದ್ಧತೆಯ ರೂಪ. ಬಾಳಿನರ್ಥವನರಿತ ಜನಕ್ಕೆ ಒಂದೇ ಎಲ್ಲ, ಹಿತ ಅಹಿತ ಮನದೆಣಿಕೆ ಮುದ್ದು ರಮ. ಮುಂದ ನಿನ್ನ ಕಣ್ಣಿಗೆ ಉದಯ ನಿನ್ನ ಕಣ್ಣಿಗೆ ಸಂಜೆ, ಎಲ್ಲಿದೆಯೋ ಉದಯಾಸ್ತ ಸಹಜ ಸೂರ್ಯನಿಗೆ. ಪೂರ್ವದಲ್ಲಿ ಬೆಳಕಿರಲಿ ಪಶ್ಚಿಮದಿ ಕತ್ತಲೆಯೋ, ಬದುಕು ಭಾವದ ನೆರಳು ಮುದ್ದು ರಮ. ಹೇಗಿರುವರೋ ಮಂದಿ ಅಂತೆ ನೋಡದೆ ನಾವು, ಹೇಗಿರುವೆವೋ ನಾವು ಅಂತೆ ನೋಡುವೆವು. <laughs> ದೃಷ್ಟಿಯಂತಿದೆ ನ ಲೋಕ ಸೃಷ್ಟಿ ಇದೆ ತನ್ನಂತೆ, ಬದಲಾಗುವುದೇ ವಸ್ತು ಮುದ್ದು ರಮ. ದೋಷ ಅರಸುವ ಬದಲು ಒಳಿತ ನೋಡುತ್ತ ನಲಿಯೋ, ತರದು ಚಂದದ ದೃಷ್ಟಿ ಕಾಮಾಲೆ ಕಣ್ಣು. ಚಲುಗಗನ ನಿಟ್ಟಿಸಿದೆ ತಾರೆ ಕಾಣುವೆ ಹೇಗೆ, ನೋಟ ವೀಕ್ಷಣೆಯಂತೆ ಮುದ್ದು ರಮ. ಒಬ್ಬನೇ ಶ್ರೀರಾಮ ಅಂದಿಂದು ಎಂದೆಂದು, ಒಬ್ಬನೇ ಶ್ರೀರಾಮ ಅಂದಿಂದು ಎಂದೆಂದು, ಅವರವರು ಕಂಡಂತೆ ಆಕಾಂಕ್ಷೆ ದೀಪ್ತಿ. ಹಕ್ಕಿಯಂತಿದೆ ನಾದ ಕಲ್ಲಿನಂತಿದೆ ಮೂರ್ತಿ, ತೇದಂತೆ ಚಂದನವ ಮುದ್ದು ರಮ. ಬಾನಿಂದ ಕೆಳಬಿದ್ದ ಜಲದ ಹನಿ ಹನಿ ಒಂದೇ, ಕೆರೆಯಲ್ಲಿ ಅದೇ ಕೆಸರು ದೇಗುಲದಿ ತೀರ್ಥ. ಹೂವಂದೇ ದೇವನಡಿಗೋ ಮುಡಿಗೋ ಇನ್ನೆಲ್ಲೋ, ಬಳಸಿದಂತಿದೆ ಭಾವ ಮುದ್ದು ರಮ. ಈ ಹತ್ತನೆಯ ಅವತಾರದ ಒಂದು ವಾಚನ ಮುಗಿತು. ನಾನು ಏಪ್ರಿಲ್ ಮೂವತ್ತು ಎರಡು ಸಾವಿರದ ಇಪ್ಪತ್ತರಂದು ಸಂಕಲ್ಪ ಮಾಡಿದ್ದೆ. ಏನು ಅಂದರೆ, ಈ ಎಲ್ಲ ಹತ್ತು ಕವನ ಸಂಕಲನಗಳು ಯಾವಪ್ಪ? ಮುದ್ದುರಾಮನ ಮನಸ್ಸು, ಅದನ್ನು ಮುಂಚೆ ಮಾಡಿದ್ದೆ. ಮುದ್ದುರಾಮನ ಬೆಳಕು, ಮುದ್ದುರಾಮನ ಅರಿವು, ಮುದ್ದು ರಾಮನ ನಲಿವು ಎಷ್ಟನೇದ್ದಿದು? ನಾಲ್ಕು. ಆಮೇಲೆ ಐದನೇದು ಮುದ್ದು ರಾಮನ ಬೆರಗು, ಆಮೇಲೆ ಮುದ್ದು ರಾಮನ ಬೆಡಗು, ಆಮೇಲೆ ಮುದ್ದು ರಾಮನ ಚೆಲುವು, ಆಮೇಲೆ ಮುದ್ದು ರಾಮನ ಒಲವು ಎಂಟನೇದ್ದು. ಒಂಬತ್ತನೇದೇನಪ್ಪ? ಮುದ್ದು ರಾಮನ ಗೆಲುವು. ಇವತ್ತ ಮುದ್ದು ರಾಮನ ನಿಲುವು. ಇದನ್ನು ಮುಗಿಸ್ತಾ ಇದ್ದೇನೆ. ಅದ್ಭುತ ಅಲ್ಲ? ಅಂದರೆ ಈ ಮುದ್ದು ರಾಮನ ಒಂದು ವಾಚನ, ಈ ಒಂದು ಸೇವೆ, ಈ ಸಂಕಲ್ಪಕ್ಕೆ ಇವತ್ತು ಮಂಗಳ ಆಗ್ತಾ ಇದೆ. ತೊಂಬತ್ತೆರಡು ದಿನಗಳವರೆಗೆ ನಿರಂತರವಾಗಿ ನಾನು ವಾಚನ ಮಾಡಿದ್ದೇನೆ. ಹತ್ತು ನಿಮಿಷ, ಹನ್ನೆರಡು ನಿಮಿಷ, ಹದಿನೈದು ನಿಮಿಷ. ಪೂಜ್ಯ ಶಿವಪ್ಪನವರಿಗೆ ನಮಸ್ಕಾರ ಮಾಡ್ತೇನೆ. ಇಂಥ ಅದ್ಭುತವಾದ ಕವನ ಸಾಹಿತ್ಯವನ್ನು ಕೊಟ್ಟಂಥ ಪೂಜ್ಯ ಶಿವಪ್ಪನವರಿಗೆ ನಮಸ್ಕಾರ ಮಾಡಿ, ಇಂಥ ಸೇವೆ ದೊರಕಿತು, ನನಗೆ ಮಾಡುವ ಸೌಭಾಗ್ಯ ದೊರಕಿತು ಅಂತ ಹೇಳ್ತೇನೆ. ಮುಂದೆ ಮತ್ತೆ ಯಾವಾಗಾದರೂ ಕೆಲವು ಅದರಲ್ಲಿ ಇನ್ನೊಂದು ಶ್ರೇಷ್ಠ ಶ್ರೇಷ್ಠ ಮುಕ್ ಚೌಪದಿಗಳನ್ನು ಆರಿಸಿ ಮತ್ತೆ ವಾಚನ ಮಾಡುವಂಥ ಒಂದು ಆಲೋಚನೆಯೂ ನನ್ನಲ್ಲಿ ಉಂಟು. ಮುಖ್ಯವಾಗಿ ಏನಾಗ್ತದೆ ಅಂದರೆ, ಇಂಥ ಅದ್ಭುತವಾದ ವಿಚಾರ ಚಿಂತನೆಗಳನ್ನು ಅತ್ಯಂತ ಸುಲಭವಾಗಿ, ಅತ್ಯಂತ ಸರಳವಾಗಿ ಕನ್ನಡದಲ್ಲಿ ಯಾರಾದರೂ ಈ ಪುಸ್ತಕಗಳನ್ನು ಕೊಂಡು ಓದುತ್ತಾ ಸಂತೋಷ ಪಡಬಹುದಂಥ ಅದ್ಭುತ ಚೌಪದಿಗಳಿವು ನಿಮ್ಮ ಜೀವನಕ್ಕೆ ಅತ್ಯಂತ ಸನಿಹವಾದವು ಅಂತ ಹೇಳುತ್ತಾ ನಾನು ಈ ಒಂದು ನನ್ನ ಈ ವಾಚನ ಇದಕ್ಕೆ ಅಂದರೆ ಮುದ್ದುರಾಮನ ಈ ಹತ್ತು ಅವತಾರಗಳು, ದಶಾವತಾರಗಳು ಅಂತ ನಾನು ಹೇಳ್ತಾ ಇದ್ದೇನಲ್ಲ, ಈ ದಶಾವತಾರಗಳಿಗೆ, ಈ ದಶಾವತಾರಗಳಂದ್ರೆ ಈ ಹತ್ತು ಪುಸ್ತಕಗಳಿಗೆ ನಾನು ಇಂದು ಮಂಗಲವನ್ನು ಮಾಡ್ತಾ ಇದ್ದೇನೆ. ಈ ಉದ್ದೇಶ ಏನು ಅಂತ ಯಾಕೆ ಹೇಳಿದೆ ಅಂತಂದರೆ, ನಾನು ಮುದ್ದುರಾಮನ ಮನಸ್ಸು ಒಂದೇ ಪುಸ್ತಕ ಏನಿದೆಯಲ್ಲ, ಈ ಪುಸ್ತಕವನ್ನು ನಾನಾಗೆ ಕೊಂಡು ನಾನಾಗೆ ಓದಿ ಅರ್ಥ ಮಾಡಿಕೊಂಡು ನಾನು ಸಂತೋಷ ಪಡ್ತಾ ಇದ್ದೆ. ಇಷ್ಟೇ ಅಲ್ಲದೆ ಇದರೊಳಗಿನ ಒಂದು ಐದು ನೂರು ಚೌಪದಿಗಳನ್ನು ನನ್ನ ಪೂಜ್ಯರಾದಂಥ ಶ್ರೀ ನರಸಿಂಹ ಭಟ್ ಕಾಸಲ್ಗೋಡ್ನವರಿಂದ ಅನುವಾದ ಮಾಡಿಸಿ, ಅದು ಮ್ಯೂಸಿಂಗ್ಸ್ ಆಫ್ ಮುದ್ದುರಾಮ ಅಂತ ಇಂಗ್ಲೀಷ್ ಭಾಷೆಯಲ್ಲಿ ಆಗಿದೆ ಆ ಪುಸ್ತಕ, ಭಾರತೀಯ ವಿದ್ಯಾಭವನದ ಪ್ರಕಟಣೆ. ಆ ಸೇವೆಯನ್ನು ನನಗೆ ಮಾಡುವಂಥ ಸೌಭಾಗ್ಯ ಸಿಕ್ಕಿತ್ತು. ಆಮೇಲೆ ಆಶ್ಚರ್ಯ. ಆಮೇಲೆ ನಾನು ಈ ಮುದ್ದುರಾಮನ ಮನಸ್ಸನ್ನು ಮತ್ತೊಮ್ಮೆ ಈ ಈ ಈ ವರ್ಷದ ಪ್ರಾರಂಭದಲ್ಲಿ ಹೇಳಿದ ಕಾರಣ ಮತ್ತು ನನಗೆ ಶಿವಪ್ಪನವರು ಸಂತೋಷಪಟ್ಟು ನನಗೆ ಇವೆಲ್ಲ ಪುಸ್ತಕಗಳನ್ನು ಪ್ರೀತಿಯಿಂದ ಕಳಿಸಿಕೊಟ್ರು. ನಾನು ಇನ್ನೊಮ್ಮೆ ಇವುಗಳ ವಾಚನ ಮಾಡಬೇಕು, ಪ್ರತಿಯೊಂದರಲ್ಲಿ ಕೆಲವು ಆಯ್ದ ಚೌಪಗಳಿಂದ ಅಷ್ಟರ ನಾನು ಹೇಳಬೇಕು ಅಂಥೇಳಿ ಒಂದು ಪ್ರೀತಿಯಿಂದ ಈ ಸೇವೆಯನ್ನು ಮಾಡಿದ್ದೇನೆ. ದಯವಿಟ್ಟು ಆಸಕ್ತರು, ಯಾಕಂದರೆ ಇದರ ಜೀವನಕ್ಕೆ ಹತ್ತಿರವಾದಂಥ ಚೌಪದಿಗಳು, ಬದುಕಲು ಪ್ರೀತಿಯನ್ನು, ಕರುಣೆಯನ್ನು, ಹುರುಪನ್ನು ಇವೆಲ್ಲವನ್ನೂ ಕೊಡುವಂಥ ಚೌಪದಿಗಳು ಇಲ್ಲಿವೆ. ಆದ್ದರಿಂದ ದಯವಿಟ್ಟು ಕವನಾಸಕ್ತರು ದಯವಿಟ್ಟು ಖರೀದಿಸಿ ತಾವು ಮನೆಯಲ್ಲಿಟ್ಟುಕೊಂಡು ಓದಿ ಸಂತೋಷ ಪಡಬೇಕು ಅಂತ ಹೇಳುತ್ತಾ ನಾನು ಇದಕ್ಕೆ ಮಂಗಲವನ್ನು ಮಾಡ್ತಾ ಇದ್ದೇನೆ. ಆ ಮಂಗಲ ಆ ಒಂದನೇ ಒಂದು ಚೌಪದಿಯಿಂದ, ಆ ಶ್ರೀರಾಮನ ಸ್ಮರಣೆಯಿಂದ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೇನೆ. ಯಾವುದದು ಅದ್ಭುತವಾದ ಚೌಪದಿ, ಶ್ರೀರಾಮನ ಸ್ಮರಣೆ. ಯಾರ ನಾಮಾವಳಿಯ ಬಲದಿಂದ ಈ ವಿಶ್ವ ಇನಿತು ಅದರದೆ ತನ್ನ ಕಕ್ಷೆಯಲ್ಲಿ ಇದೆಯೋ, ನೆನೆದಾರ ಹನುಮಂತ ಸಾಗರವ ದಾಟಿದನು, ನಮಿಸೋ ಆ ಮಹಿಮನಿಗೆ ಮುದ್ದು ರಾಮ. ನಮಸ್ಕಾರ.